ಸಿದ್ದರಾಮಯ್ಯ ಅವರೇ ನಾನು ವಯಸ್ಸಲ್ಲಿ ಬಹಳ ಕಿರಿಯ ನಿಮಗೆ ರಾಜಕಾರಣದಲ್ಲಿ ಆಗಿರ್ತಕ್ಕಂಥ ಅನುಭವ ಬಹುಶಃ ನನ್ನ ವಯಸ್ಸು ಸುಮಾರು ಆಗಿರ್ಬೋದು ಅಂತ ಅಂದ್ಕೊಳ್ಳೋಣ ನಾನು ತಕ್ಕ ಮಟ್ಟಕ್ಕೆ ಜನತಾದಳ ಪಕ್ಷದ ಇತಿಹಾಸವನ್ನು ತಿಳ್ಕೊಂಡಿದ್ದೇನೆ ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೊತೆಗೆ ಸಮ್ಮಿಶ್ರ ಸರ್ಕಾರವನ್ನ ಜನತಾದಳ ಪಕ್ಷ ಐವತ್ತೆಂಟು ಸ್ಥಾನಗಳ ಗಳಿಸಿ ಅಂದು ಏನು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದರು ಸಿದ್ದರಾಮಯ್ಯ ಅವರೇ ಕಾಂಗ್ರೆಸ್ ಜೊತೆ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದಾಗ ಅವತ್ತು ಮುಖ್ಯಮಂತ್ರಿಗಳು ಧರಮ್ ಸಿಂಗ್ರವರು ಉಪಮುಖ್ಯಮಂತ್ರಿಗಳು ಯಾರಾಗಿದ್ರಣ್ಣ ಯಾರಾಗಿದ್ರಣ್ಣ ಉಪಮುಖ್ಯಮಂತ್ರಿ ಎರಡು ಸಾವಿರದ ನಾಲ್ಕರಲ್ಲಿ ಯಾವ ಪಕ್ಷ ಮಾಡಿತ್ತು ಯಾರು ಗುರುತಿಸಿದವರು ಯಾರು ಆಶೀರ್ವಾದ ಮಾಡಿದಂಥವ್ರು ಯಾರು ಅಧಿಕಾರ ಕೊಟ್ಟವರು ಜೆ ಡಿ ಎಸ್ ಪಕ್ಷ ಅಲ್ವೇ ದೇವೇಗೌಡರು ಸಾಹ್ರಲ್ಲಿ ಗರಡಿಲಿ ಬೆಳೆದು ಇಷ್ಟು ಬೇಗ ಮರ್ತು ಬಿಟ್ರಲ್ಲಣ್ಣ ನಮ್ಮನ್ನ ಸರಿ ಅಣ್ಣ ಆಯ್ತು ಎರಡು ಸಾವಿರದ ಹದಿನೆಂಟಕ್ಕೆ ಬರುವ ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೇಳು ಸ್ಥಾನ ಜನತಾದಳ ಪಕ್ಷಕ್ಕೆ ಬಂತು ರಿಸಲ್ಟ್ ಬಂತು ಫಲಿತಾಂಶ ಹೊರಗಡೆ ಬಿತ್ತು ಬಂದ್ರಪ್ಪ ನಿಮ್ಮ ಕೇಂದ್ರದ ದೊಡ್ಡ ದೊಡ್ಡ ದಂಡ ನಾಯಕರುಗಳು ದೊಡ್ಡ ದಂಡ ಬಂದರು ಅವರೇ ಯಾರಣ್ಣ ದೇವೇಗೌಡರು ಕುಮಾರಣ್ಣನ ಮನೆ ಬಾಗಿಲಿಗೆ ಬಂದವರು ನಾವ ನೀವ ಬೇಡ ಕಂಡ್ರಪ್ಪ ನಿಮ್ಮ ಸವಾಸ ನಮ್ಮ ಬಿಡ್ಬಿಡ್ರಯ್ಯ ನಾವು ಚೆನ್ನಾಗಿದ್ದೀವಿ ನಮಗೆ ಸರ್ಕಾರ ರಚನೆ ಮಾಡೋದೇ ಬೇಡ ನಾವು ಅಂದ್ಕೊಂಡು ಮತ್ತಕ್ಕೆ ನಮಗೆ ಯಾಕೋ ಸ್ಥಾನ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಲಿಲ್ವಲ್ಲ ಅಂತ ಬೇಸರದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವ್ರು ಕುಂತಿದ್ರೆ ಓಡ್ಕ ಬಂದ್ರಿ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ನಿಮಗೆ ನೆಮ್ಮದಿಯಾಗಿ ಆಡಳಿತ ನಡೆಸ್ತಕ್ಕಂಥದಕ್ಕೆ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳಿದಂಥ ಆ ಮಹಾಪ್ರಭುಗಳು ಯಾರಣ್ಣ ಕೋಆರ್ಡಿನೇಷನ್ ಕಮಿಟಿ ಅಧ್ಯಕ್ಷರು ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನೀವೇ ಕೋಆರ್ಡಿನೇಷನ್ ಕಮಿಟಿ ಅಧ್ಯಕ್ಷರು ಏನಣ್ಣ ಮಾಡಿದ್ರಿ ಎರಡ್ ಸಾವಿರದ ಹತ್ತೊಂಬತ್ತು ಬಂತಪ್ಪ ಲೋಕಸಭಾ ಚುನಾವಣೆ ಬಂತಪ್ಪ ಮಂಡ್ಯ ಲೋಕಸಭಾ ಚುನಾವಣೆ ಏನು ಮಾಡಿದ್ರಣ್ಣ ಸರ್ಕಾರ ಬೀಳಿಸ್ಲಿಕ್ಕೆ ನಿಮ್ಮ ಜೊತೆ ಗುರ್ತಿಸ್ಕೊಂಡಂತ ನಾಯಕರುಗಳನ್ನ ತಲೆಕೆಡಿಸಿ ಮತ್ತೊಂದು ಪಕ್ಷಕ್ಕೆ ಹೋಗಿ ಮತ್ತೊಂದು ಚುನಾವಣೆಯನ್ನು ಎದುರಿಸ್ತಕ್ಕಂಥದಕ್ಕೆ ಕಾರಣಕರ್ತರಾದಂಥವ್ರು ಯಾರಣ್ಣ ಸಿದ್ದರಾಮಣ್ಣ ಅಷ್ಟೆಲ್ಲ ದೇವೇಗೌಡರು ಸಾಹೇಬರು ನಮಗೂ ತಕ್ಕಮಟ್ಟ ಕೇಳ್ತಾ ಇರ್ತಾರೆ ದೇವೇಗೌಡರು ಸಾಹೇಬ್ರ ಇತಿಹಾಸ ನಾವು ಸಣ್ಣ ಪುಟ್ಟ ಓದಿ ತಿಳ್ಕೊಳ್ತಾ ಇರ್ತೇವೆ ನಿಮ್ಮನ್ನ ದೇವೇಗೌಡರು ಸಾಹ್ರು ಹಣಕಾಸು ಸಚಿವರಾಗಿ ಮಾಡಿ ಬಡ್ಜೆಟ್ನ ನಿಮ್ಮ ಕಡೆಯಿಂದ ಮಂಡನೆ ಮಾಡಿಸ್ತಾರಲ್ಲ ಸಿದ್ದರಾಮಣ್ಣ ಅವರೇ ಅವತ್ತು ನಿಮ್ಮ ಅನುಭವದ ಮೇಲೆ ಸಾಕಷ್ಟು ಜನ ಅನುಭವಿ ಶಾಸಕರು ಅನುಭವಿ ಮುಖಂಡರುಗಳು ಪಕ್ಷದಲ್ಲಿದ್ರು ಕೂಡ ಅವ್ರನ್ನೆಲ್ಲರನ್ನು ದೇವೇಗೌಡರು ಸಾಹೇಬ್ರ ಮನವೊಲಿಸಿ ತಲೆ ಕೆಡಿಸ್ಕೋಬೇಡಿ ನಮ್ಮ ಹುಡುಗ ಸಿದ್ದರಾಮಣ್ಣ ಬೆಳಿಬೇಕು ಕಂಡ್ರೆಯ ಅವ್ರ ಕೈಲೇ ನಾನು ಬಡ್ಜೆಟ್ನ ಮಂಡನೆ ಮಾಡಿಸ್ತೀನಿ ಅಂತಕ್ಕಂಥ ಹೃದಯ ವೈಶಾಲ್ಯತೆಯನ್ನ ತೋರಿಸ್ತಕ್ಕಂಥ ದೇವೇಗೌಡರ ಪಾರ್ಟಿ ಬಗ್ಗೆ ಇವತ್ತು ಚರ್ಚೆ ಮಾಡ್ತಿರಲ್ಲ ಅವರೇ ಸಿದ್ದರಾಮಯ್ಯ ಅವರೇ ಇದು ನಿಮ್ಮ ಮಾತೃ ಪಕ್ಷ ಆಗಿತ್ತು ನಿಮ್ಮ ಪಕ್ಷಕ್ಕೆ ಮೋಸ ಮಾಡಿ ಹೋಗಿರ್ತಕ್ಕಂಥದ್ದು ಹೆತ್ತ ತಾಯಿಗೆ ಮೋಸ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಭಾಳ ಅಣಕಿಸ್ತೀರಿ ಪಾಪ ನಮ್ಮನ್ನ ಓಹೋ ಜನತಾದಳ ಪಕ್ಷ ಎಲ್ಲಿದೆ ಜನತಾದಳ ಪಕ್ಷ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಇದೆಯಾ ಮುಂದಿರ್ತದಾ ಮುಂದಿರೋದಿಲ್ಲ ಎಲ್ಲಿದೆ ಭವಿಷ್ಯ ಈ ಜನತಾದಳ ಪಕ್ಷಕ್ಕೆ ಅಂತ ಹೇಳ್ತೀವಿ ಸಿದ್ದರಾಮಣ್ಣ ಜನತಾದಳ ಪಕ್ಷದ ಕಾರ್ಯಕರ್ತರು ಅವರಲ್ಲ ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ನನಗೂ ಕೆಲವೊಂದಷ್ಟು ಜನ ಸ್ನೇಹಿತರವರೇ ರಾಷ್ಟ್ರೀಯ ಪಕ್ಷದಲ್ಲಿ ನಾನು ಹೇಳ್ತಾ ಇರೋದಲ್ಲ ಅವರು ನನಗೆ ಹೇಳ್ತಾರೆ ಕೂತ್ ಮಾತಾಡಿದಾಗ ಸಾರ್ ಜನತಾದಳ ಪಕ್ಷದ ಕಾರ್ಯಕರ್ತರು ಬಹುಶಃ ಯಾವ ರಾಷ್ಟ್ರೀಯ ಪಕ್ಷದಲ್ಲೂ ದುರ್ಭಿನ್ನ ಕುಡಕುದ್ರೂ ಸಿಕ್ಲಿಕ್ಕಿಲ್ಲ ಅಂತ ಚಿನ್ನದಂಥ ಕಾರ್ಯಕರ್ತರುಗಳನ್ನ ಹೊಂದಿರತಕ್ಕಂಥ ಪಕ್ಷ ಯಾವುದಾದ್ರೂ ಕರ್ನಾಟಕ ರಾಜ್ಯದಲ್ಲಿದ್ರೆ ಅದು ಜನತಾದಳ ಪಕ್ಷ ದಯಮಾಡಿ ಅಷ್ಟು ಸುಲಭವೇ ಜನತಾದಳ ಪಕ್ಷದ ಕಾರ್ಯಕರ್ತರನ್ನ ತೆಗೆದಾಕ್ಬೇಡಿ ನಾವು ಬಂದಿರತಕ್ಕಂಥದ್ದೇ ಹೋರಾಟ ಹಿನ್ನೆಲೆಯಲ್ಲಿ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟ ಹಿನ್ನೆಲೆಯಲ್ಲಿ ಇದನ್ನ ರಕ್ತಗತವಾಗಿ ಸನ್ಮಾನ್ಯ ದೇವೇಗೌಡರು ಸಹೇಬರು ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತರ ರಕ್ತದ ಕಣಕಣದಲ್ಲಿ ರೂಢಿಸಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾವೇನು ಎದುರ್ಕೊಂಡು ಓಡೋಗ್ತಕ್ಕಂಥವ್ರಲ್ಲ